ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲಾ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನ ಕೋರ್ತಾ, ಸ್ನೇಹಿತರೆ, ಇವತ್ತು ಆದಂತಹ ಕಡ್ಡಾಯ ಕನ್ನಡ ಪರೀಕ್ಷೆಯನ್ನ ನೀವೆಲ್ಲರೂ ಕೂಡ ಉತ್ತಮವಾಗಿ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ನಾಳೆ ನಿಮಗೆ ಪೇಪರ್ ಒನ್ ಪೇಪರ್ ಟು ಪರೀಕ್ಷೆ ಇದೆ. ಸೊ ಪೇಪರ್ ಒನ್ ಬಂದು ಜನರಲ್ ನಾಲೆಡ್ಜ್ ಆಗಿರುತ್ತೆ. ಹಾಗೆಯೇ ಪೇಪರ್ ಟು ಬಂದು ಕಮ್ಯುನಿಕೇಷನ್ ಪೇಪರ್, ಕನ್ನಡ, ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲಿಷ್ ಹಾಗೆ ಕಂಪ್ಯೂಟರ್ಗೆ ಸಂಬಂಧಪಟ್ಟಿರುವಂಥದ್ದು. ಸೊ ಹಾಗಾಗಿ ಇವತ್ತು ನಾನು ಪ್ರಮುಖವಾಗಿರುವಂತಹ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಒಂದಷ್ಟು ಎಂ ಸಿ ಕ್ಯೂ ಪ್ರಶ್ನೋತ್ತರಗಳನ್ನು ತಗೊಂಡು ಬಂದಿದ್ದೀನಿ. ನಾಳಿನ ಪರೀಕ್ಷೆಗೆ ನಿಮಗೆ ಒಂದು ಕಡೆ ಅನುಕೂಲ ಆಗುತ್ತೆ ಅನ್ನುವಂತಹ ಒಂದು ದೃಷ್ಟಿಯಿಂದ. ಸೊ ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮೊದಲನೇ ಪ್ರಶ್ನೆನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಆಸ್ ಯೂಶುವಲ್ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮೊದಲನೇ ಪ್ರಶ್ನೆನ ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಸ್ಲೈಡ್ ಲೇಔಟ್ ಅನ್ನೋದು ಒಂದು ಆಯ್ಕೆಯಾಗಿದ್ದು ಈ ಕೆಳಕಂಡದರಲ್ಲಿ ಇರುತ್ತದೆ ಅಂತ ಪ್ರಶ್ನೆ ಇದೆ. ಸೊ ಸ್ಲೈಡ್ ಲೇಔಟ್ ಅನ್ನೋದು ಒಂದು ಆಯ್ಕೆಯಾಗಿರುತ್ತೆ. ಸೊ ಅದನ್ನ ಈ ಕೆಳಕಂಡ ಅದು ಎಲ್ಲಿ ಇರುತ್ತೆ ಅನ್ನೋದನ್ನ ನಾವು ಹೇಳಬೇಕಾಗತ್ತೆ. Option A B C D ಅಲ್ಲಿ ಸರಿಯಾದ ಉತ್ತರ ಯಾವುದು? ಫಾರ್ಮ್ಯಾಟ್ ಮೆನುನಲ್ಲಿ ಇರುತ್ತೆ ಸ್ಲೈಡ್ ಲೇಔಟ್ ಅಂತಕ್ಕಂಥದ್ದು. ನೆಕ್ಸ್ಟ್ ಪ್ರಶ್ನೆ ನೋಡಿ ಇಲ್ಲಿ, ವರ್ಲ್ಡ್ ವೈಡ್ ವೆಬ್ ಅನ್ನ ಪರಿಚಯಿಸಿದವರು ಡ್ಯಾಶ್ ಅಂತ ಕೇಳಿರೋದ್ರಿಂದ ವರ್ಲ್ಡ್ ವೈಡ್ ವೆಬ್ ಅನ್ನ ಅಂದ್ರೆ ಡಬ್ಲ್ಯೂ ಡಬ್ಲ್ಯೂ ಅಂತ ನಾವೇನ್ ಹೇಳ್ತೀವಲ್ವಾ, ಅದರ ವಿಸ್ತೃತ ರೂಪ ಬಂದು ವರ್ಲ್ಡ್ ವೈಡ್ ವೆಬ್. ಇದನ್ನ ಪರಿಚಯಿಸಿದವರು ಯಾರು ಅಂತ ಹೇಳಿದ್ರೆ ಟಿಮ್ ಬರ್ನರ್ಸ್ ಲೀ ಅಂತ ಹೇಳ್ಬಿಟ್ಟು ಟಿಮ್ ಬರ್ನರ್ಸ್ ಲೀ ಅವರು ವರ್ಲ್ಡ್ ವೈಡ್ ವೆಬ್ ಅನ್ನ ಪರಿಚಯಿಸ್ತಾರೆ. ಇನ್ನು ನೆಕ್ಸ್ಟ್ ಕ್ವೆಶನ್ ನೋಡಿ, ಸಾಫ್ಟ್ವೇರ್ ಅಥವಾ ಹಾರ್ಡ್ವೇರ್ ನಲ್ಲಿನ ದೋಷವನ್ನ ಬಗ್ ಅಂತ ಹೇಳಿ ಕರೀತಾರೆ. ಸೊ ಕಂಪ್ಯೂಟರ್ ವೃತ್ತಿ ಭಾಷೆಯಲ್ಲಿ ಇದಕ್ಕೆ ಇರುವಂತಹ ಇನ್ನೊಂದು ಹೆಸರು ಏನು ಅಂತ. ಸೊ ಹಾರ್ಡ್ವೇರ್ ಮತ್ತೆ ಸಾಫ್ಟ್ವೇರ್ ನಲ್ಲಿ ಇರ್ತಕ್ಕಂತಹ ದೋಷವನ್ನ ನಾವು ಬಗ್ ಅಂತ ಹೇಳ್ತೀವಿ. ಸೊ ಕಂಪ್ಯೂಟರ್ ಭಾಷೆಯಲ್ಲಿ ಇದಕ್ಕೆ ಬೇರೆನೇ ಒಂದು ಹೆಸರಿರುತ್ತೆ, ಅದು ಏನು ಅಂತ ಹೇಳ್ಬಿಟ್ಟು. ಏನು ಹಾಗಾದ್ರೆ ಅದಕ್ಕೆ ಆನ್ಸರ್ ಗ್ಲಿಚ್ ಅನ್ನೋದ್ರಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡಿ, ಮೊದಲ ತಲೆಮಾರಿನ ಕಂಪ್ಯೂಟರ್ಗಳನ್ನ ಯಾವ ಎಲೆಕ್ಟ್ರಾನಿಕ್ ಘಟಕವನ್ನು ಬಳಸಲಾಯಿತು ಅಂತ. ಮೊದಲನೇ ತಲೆಮಾರಿನ ಕಂಪ್ಯೂಟರ್ಗಳಲ್ಲಿ ಅಂದ್ರೆ ಫಸ್ಟ್ ಜನರೇಷನ್ ಕಂಪ್ಯೂಟರ್ಗಳಲ್ಲಿ ಯಾವ ಎಲೆಕ್ಟ್ರಾನಿಕ್ ಘಟಕವನ್ನ ಬಳಸಿದ್ರು ಅಂತ ಹೇಳಿ. So option A vacuum tubes ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ಫಸ್ಟ್ ಜನರೇಷನ್ ಅಲ್ಲಿ ವ್ಯಾಕ್ಯೂಮ್ ಟ್ಯೂಬ್ಸ್, ಹಾಗೇನೆ ಸೆಕೆಂಡ್ ಜನರೇಷನ್ ಬಂದ್ಬಿಟ್ಟು ಟ್ರಾನ್ಸಿಸ್ಟರ್, ಹಾಗೇನೆ ಥರ್ಡ್ ಜನರೇಷನ್ ಏನಿದೆ ಇಂಟಿಗ್ರೇಟೆಡ್ ಸರ್ಕ್ಯೂಟ್. ಸೊ ಇಲ್ಲಿ ಫಸ್ಟ್ ಜನರೇಷನ್ ಕೇಳಿರೋದ್ರಿಂದ ವ್ಯಾಕ್ಯೂಮ್ ಟ್ಯೂಬ್ಸ್ ಕರೆಕ್ಟ್ ಆಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಕಂಪ್ಯೂಟರ್ನಲ್ಲಿನ ಎಲ್ಲಾ ಗಣಿತ ಹಾಗೆ ತಾರ್ಕಿಕ ಕಾರ್ಯಗಳನ್ನ ಇದರಿಂದ ಮಾಡಲಾಗುತ್ತೆ ಅಂತ ಕೇಳಿದ್ದಾರೆ. ಸೊ ಕಂಪ್ಯೂಟರ್ನಲ್ಲಿ ಇರುವಂತಹ ಎಲ್ಲಾ ಗಣಿತ ಹಾಗೆ ತಾರ್ಕಿಕ ಕಾರ್ಯಗಳನ್ನ ಯಾವ್ದ್ರಿಂದ ಮಾಡ್ತೀವಿ ಅಂತ ಹೇಳ್ಬಿಟ್ಟು, ಸೊ ಎ ಎಲ್ ಯು ಅಂತ ಹೇಳ್ತೀವಲ್ಲ, arithmetic logic unit, arithmetic and logic unit ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡಿ, ಎಂ ಎಸ್ ಡಾಸ್ ಆಪರೇಟಿಂಗ್ ಸಿಸ್ಟಮ್ನ ಪ್ರೋಗ್ರಾಮರ್ ಯಾರು ಅಂತ ಕೇಳಿದ್ದಾರೆ. So M S DOS operating ಸಿಸ್ಟಮ್ನ ಪ್ರೋಗ್ರಾಮರ್ ಯಾರು ಅಂತ ಹೇಳಿದ್ರೆ ಆಪ್ಷನ್ ಎ ಟಿಮ್ ಪೀಟರ್ಸನ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ವೈರಸ್ ಇದರ ಒಂದು ವಿಸ್ತೃತ ರೂಪ ಏನು ಅಂತ ಕೇಳಿದ್ದಾರೆ. ಅಂದ್ರೆ ಇದರ ಒಂದು ಫುಲ್ ಫಾರ್ಮ್ ಏನು ಅಂತ ಹೇಳ್ಬಿಟ್ಟು, ಇದರ ಒಂದು ಫುಲ್ ಫಾರ್ಮ್ ಏನು ಹಾಗಾದ್ರೆ ಆಪ್ಷನ್ ಡಿ ಏನಿದೆ, vital information resources under siege ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಕಂಪ್ಯೂಟರ್ ವಿಜ್ಞಾನದ ಪಿತಾಮಹ ಯಾರು? ಕಂಪ್ಯೂಟರ್ ವಿಜ್ಞಾನದ ಪಿತಾಮಹ ಕೇಳಿದ್ದಾರೆ ಇಲ್ಲಿ, ಕಂಪ್ಯೂಟರ್ನ ಪಿತಾಮಹ ಕೇಳಿಲ್ಲ. ಸೊ ಕಂಪ್ಯೂಟರ್ನ ಕಂಪ್ಯೂಟರ್ ವಿಜ್ಞಾನದ ಪಿತಾಮಹ ಅಂತ ಬಂದಾಗ ಆಲನ್ ಟ್ಯೂರಿಂಗ್ ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಕೇವಲ ಕಂಪ್ಯೂಟರ್ನ ಪಿತಾಮಹ ಅಂತ ಕೇಳಿದಾಗ ಚಾರ್ಲ್ಸ್ ಬ್ಯಾಬೇಜ್ ಅನ್ನೋದನ್ನ ಬರಿಬೇಕಾಗುತ್ತೆ. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ, ನೆಟ್ವರ್ಕ್ಗೆ ಸಂಪರ್ಕಗೊಂಡಿರುವ ಕಂಪ್ಯೂಟರ್ಗೆ ನೀಡಿದ ವಿಳಾಸವನ್ನ ಡ್ಯಾಶ್ ಎಂದು ಕರೆಯಲಾಗುತ್ತದೆ ಅಂತ ಕೇಳಿದ್ದಾರೆ. ಸೊ ನೆಟ್ವರ್ಕ್ಗೆ ಸಂಪರ್ಕಗೊಂಡಿರ್ತಕ್ಕಂತಹ ಕಂಪ್ಯೂಟರ್ಗೆ ನೀಡಿದ ವಿಳಾಸವನ್ನ ನಾವು ಏನಂತ ಹೇಳಿ ಕರಿತೀವಿ? I P address, ಅಂದ್ರೆ I P ವಿಳಾಸ, ಇಂಟರ್ನೆಟ್ ಪ್ರೋಟೋಕಾಲ್ ಅಂತ ಹೇಳಿ ಕರಿತೀವಿ ಇದಕ್ಕೆ. ಫುಲ್ ಇದರ ಒಂದು ಫುಲ್ ಫಾರ್ಮ್ ಇಂಟರ್ನೆಟ್ ಪ್ರೋಟೋಕಾಲ್ ಆಗಿರುತ್ತೆ. ಸೊ I P ವಿಳಾಸ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡಿ, ಸಿ ಡಿ ರೋಮ್ ಡ್ರೈವ್ನಲ್ಲಿ ಯಾವ ತಂತ್ರಜ್ಞಾನವನ್ನ ಬಳಸಲಾಗುತ್ತೆ ಅಂತ ಕೇಳಿದ್ದಾರೆ. So C D drive C D ROM ಡ್ರೈವ್ನಲ್ಲಿ optical ಅನ್ನುವಂತಹ ಒಂದು ಟೆಕ್ನಾಲಜಿಯನ್ನು ನಾವು ಬಳಸ್ತೀವಿ. ಹಾಗಾಗಿ ಆಪ್ಷನ್ ಸಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ, ಎಕ್ಸೆಲ್ ಸ್ಪ್ರೆಡ್ಶೀಟ್ ಹಾಗೆ ಪವರ್ ಪಾಯಿಂಟ್ ಮತ್ತೆ ವರ್ಡ್ ಪ್ರೊಸೆಸಿಂಗ್ ಯಾವ ರೀತಿಯ ಸಾಫ್ಟ್ವೇರ್ಗೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಸೊ ಇದು ಯಾವ ರೀತಿಯಾದಂತಹ ಒಂದು ಸಾಫ್ಟ್ವೇರ್ಗೆ ಎಕ್ಸಾಂಪಲ್ ಆಗಿ ಕೊಡ್ಬೋದು ನಾವು? ಆಪ್ಷನ್ ಎ ಅಪ್ಲಿಕೇಶನ್ ಸಾಫ್ಟ್ವೇರ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಸಂಪೂರ್ಣ ಡಾಕ್ಯುಮೆಂಟ್ ಅನ್ನ ಆಯ್ಕೆ ಮಾಡೋದಕ್ಕೆ ಯಾವ ಕೀಯನ್ನ ಬಳಸಲಾಗುತ್ತೆ ಅಂತ ಕೇಳಿದ್ದಾರೆ. ಸೊ ಕಂಪ್ಲೀಟ್ ಡಾಕ್ಯುಮೆಂಟ್ ಏನಿದೆ ಅದನ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಸೆಲೆಕ್ಟ್ ಮಾಡ್ಕೊಳ್ಬೇಕಾದ್ರೆ ನಾವು ಯಾವ ಒಂದು ಕೀಯನ್ನ ಬಳಸ್ತೀವಿ, ಪ್ರೆಸ್ ಮಾಡ್ತೀವಿ ಅಂತ ಹೇಳಿದ್ರೆ control plus A, option B ಏನಿದೆ ಕಂಟ್ರೋಲ್ ಪ್ಲಸ್ ಎ ಅನ್ನೋದನ್ನ ನಾವು ಸೆಲೆಕ್ಟ್ ಮಾಡೋದಕ್ಕೆ, ಇಡೀ ಡಾಕ್ಯುಮೆಂಟ್ ಅನ್ನ ಸೆಲೆಕ್ಟ್ ಮಾಡೋದಕ್ಕೆ ನಾವು ಬಳಸ್ಕೊಳ್ತೀವಿ. ಸೊ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ, doc, X L S, P P T ಹಾಗೆಯೇ ಹೆಚ್ ಟಿ ಎಂ ಎಲ್ ಇದಕ್ಕೆ ಉದಾಹರಣೆಗಳು, ಇದು ಯಾವುದಕ್ಕೆ ಉದಾಹರಣೆಗಳಾಗಿದ್ದಾವೆ ಅನ್ನೋದನ್ನ ಹೇಳಬೇಕಾಗುತ್ತೆ. ಆಪ್ಷನ್ ಬಿ ಫೈಲ್ ಎಕ್ಸ್ಟೆನ್ಷನ್ಸ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ನೋಡಿ ಇಲ್ಲಿ, ಎಕ್ಸೆಲ್ ಪ್ರೋಗ್ರಾಮ್ನಿಂದ ಯಾವ ರೀತಿಯ ಫೈಲನ್ನು ರಚಿಸಲಾಗಿದೆ ಅಂತ ಕೇಳಿದ್ದಾರೆ. ಸೊ ಎಕ್ಸೆಲ್ ಪ್ರೋಗ್ರಾಮ್ನಿಂದ ನಾವು ಯಾವ ರೀತಿಯಾದಂತಹ ಫೈಲನ್ನು ರಚನೆ ಮಾಡ್ಬೋದು ಅಂತ ಹೇಳಿ option D work book file ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಮುಂದಿನ ಪವರ್ ಪಾಯಿಂಟ್ನಲ್ಲಿ ಮುಂದಿನ ಸ್ಲೈಡ್ಗೆ ಹೋಗುವ ವಿವಿಧ ರೂಪದ ಆಯ್ಕೆಗಳನ್ನು ಇಲ್ಲಿಂದ ಪಡೆಯಬಹುದು ಅಂತ ಕೇಳಿದ್ದಾರೆ. ಸೊ ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಪವರ್ ಪಾಯಿಂಟ್ನಲ್ಲಿ ನೆಕ್ಸ್ಟ್ ಸ್ಲೈಡ್ಗೆ ಹೋಗುವಂತಹ ಬೇರೆ ಬೇರೆ ರೂಪದ ಆಯ್ಕೆಗಳನ್ನು ನಾವು ಎಲ್ಲಿಂದ ಪಡಿಬೋದು ಅಂತ ಹೇಳಿ option A B C D ನಾಲ್ಕರಲ್ಲಿ ಟ್ರಾನ್ಸಿಷನ್ ಆಪ್ಷನ್ ಎ ಸರಿಯಾದ ಉತ್ತರ ಆಗಿರುತ್ತೆ. ಟ್ರಾನ್ಸಿಷನ್ ಅನ್ನೋದು ಸರಿಯಾದ ಆನ್ಸರ್ ಇಲ್ಲಿ. ಮುಂದಿನ ಪ್ರಶ್ನೆ, ಇಮೇಲ್ ಸ್ಟ್ಯಾಂಡ್ಸ್ ಫಾರ್ ಡ್ಯಾಶ್ ಅಂತ ಕೇಳಿದ್ರೆ. ಸೊ ಇಮೇಲ್ನ ಒಂದು ವಿಸ್ತೃತ ರೂಪ ಏನು ಅಥವಾ ಅದರ ಒಂದು ಫುಲ್ ಫಾರ್ಮ್ ಏನು ಅಂತ ಹೇಳಿ, ಇಮೇಲ್ನ ಒಂದು ವಿಸ್ತೃತ ರೂಪ ಬಂದು electronic mail, option B electronic mail ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಕಂಪ್ಯೂಟರ್ನ ಮೆಮೊರಿಗೆ ಸಂಬಂಧಿಸಿದ ಆರೋಹಣ ಕ್ರಮದಲ್ಲಿರುವ ಆಯ್ಕೆಯನ್ನ ಗುರುತಿಸಿ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ಹಾಗಾದ್ರೆ option D K B M B G B T B, kilobyte, megabyte, gigabyte, terabyte ಅಂತ ಹೇಳಿ. ಸೊ ಇದು ಏನು ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ಆರೋಹಣ ಕ್ರಮದಲ್ಲಿ ಇರ್ತಕ್ಕಂಥದ್ದಾಗಿದೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಮಾಡೆಮ್ನ ವಿಸ್ತೃತ ರೂಪ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಮಾಡೆಮ್ನ ಏನು ಫುಲ್ ಫಾರ್ಮ್ ಏನು ಅಂತ ಕೇಳಿರುವಂಥದ್ದು. Option B modulator and demodulator ಅನ್ನೋದಿಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, Uniform resource locator U R L ಅನ್ನ ಹೀಗೂ ಕರೀತಾರೆ. ಸೊ you are L ಅನ್ನ ಯಾವ ರೀತಿಯಾಗಿ ಕರೀತಾರೆ ಅನ್ನೋದನ್ನ ಕೇಳಿದರೆ ಸರ್ಚ್ ಅಡ್ರೆಸ್ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಯೂನಿಫಾರ್ಮ್ ರಿಸೋರ್ಸ್ ಲೊಕೇಟರ್ ಅನ್ನ ಸರ್ಚ್ ಅಡ್ರೆಸ್ ಅಂತಲೂ ಕೂಡ ಕರೀತಾರೆ. ಆಪ್ಷನ್ ಬಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಜಿಮೇಲ್ನಲ್ಲಿ ಲಗತ್ತಿಸಲು ಅನುಮತಿಸಲಾದ ಡಾಕ್ಯುಮೆಂಟ್ನ ಗರಿಷ್ಠ ಗಾತ್ರ ಯಾವುದು ಅಂತ ಕೇಳಿದ್ದಾರೆ. ಸೊ ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಜಿಮೇಲ್ನಲ್ಲಿ ಲಗತ್ತಿಸಲು ಅನುಮತಿಸಲಾದ ಡಾಕ್ಯುಮೆಂಟ್ನ ಗರಿಷ್ಠ ಗಾತ್ರ option B twenty five M B ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ, ಟ್ವೆಂಟಿ ಫೈವ್ ಎಂ ಬಿ. ಮುಂದಿನ ಪ್ರಶ್ನೆ ನೋಡಿ, ಇಲ್ಲಿ ಎಂ ಎಸ್ ವರ್ಡ್ ಡಾಕ್ಯುಮೆಂಟ್ನಲ್ಲಿ ಹೈಪರ್ ಲಿಂಕನ್ನು ಸೇರಿಸೋದಕ್ಕೆ ಯಾವ ಶಾರ್ಟ್ಕಟ್ ಕೀಯನ್ನು ಬಳಸ್ತೀವಿ ಅಂತ ಹೇಳ್ಬಿಟ್ಟು ಕಂಟ್ರೋಲ್ ಕೆ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಎಂ ಎಸ್ ವರ್ಡ್ನಲ್ಲಿ ಎಫ್ ಟ್ವೆಲ್ ಕೀ ಏನನ್ನ ತೆರೆಯುತ್ತದೆ ಅಂತ ಕೇಳಿದರೆ, ಸೊ ಎಂ ಎಸ್ ವರ್ಡ್ನಲ್ಲಿ ನಾವು ಎಫ್ ಟ್ವೆಲ್ ಕೀಯನ್ನು ನಾವು ಏನಕ್ಕೋಸ್ಕರ ಬಳಸ್ತೀವಿ ಅಂತ option B file save as ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಯಾವುದೇ ಒಂದು ಫೈಲನ್ನು ಸೇವ್ ಆಸ್ ಕೊಡೋದಕ್ಕೆ ನಾವು ಎಫ್ ಟ್ವೆಲ್ ಕೀಯನ್ನು ಬಳಸ್ತೀವಿ ಎಂ ಎಸ್ ವರ್ಡ್ನಲ್ಲಿ. ನೆಕ್ಸ್ಟ್ ಕ್ವೆಶನ್ ನೋಡಿ, ಮೈಕ್ರೋ ಪ್ರೊಸೆಸರ್ಗಳನ್ನು ಯಾವ ಪೀಳಿಗೆಯ ಕಂಪ್ಯೂಟರ್ಗಳಲ್ಲಿ ಪರಿಚಯಿಸಲಾಯಿತು ಅಂತ ಕೇಳಿದ್ದಾರೆ. ಸೊ ಮೈಕ್ರೋ ಪ್ರೊಸೆಸರ್ನ ಯಾವ ಜನರೇಷನ್ನ ಕಂಪ್ಯೂಟರ್ಗಳಲ್ಲಿ ಪರಿಚಯ ಮಾಡಿದ್ರು ಅಂತ ಹೇಳಿ ಆಪ್ಷನ್ ಡಿ ನಾಲ್ಕನೇ ಪೀಳಿಗೆ, ನಾ ಫೋರ್ತ್ ಜನರೇಷನ್ನಲ್ಲಿ ಈ ಒಂದು ಮೈಕ್ರೋ ಪ್ರೊಸೆಸರ್ಗಳನ್ನು ಪರಿಚಯ ಮಾಡ್ತಾರೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಇಲ್ಲಿ ಎಂ ಎಸ್ ವರ್ಡ್ನಲ್ಲಿ ಒಂದೇ ಪತ್ರವನ್ನು ಬೇರೆ ಬೇರೆ ವ್ಯಕ್ತಿಗಳಿಗೆ ಕಳುಹಿಸಲು ಇದು ನಮಗೆ ಅನುಕೂ ಅನುಕೂಲ ಮಾಡಿಕೊಡುತ್ತದೆ ಅಥವಾ ಅನುವು ಮಾಡಿಕೊಡುತ್ತದೆ ಅಂತ ಕೇಳಿದರೆ ಮೇಲ್ ಮರ್ಜ್ ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ಎಂ ಎಸ್ ವರ್ಡ್ನಲ್ಲಿ ಒಂದೇ ಲೆಟರನ್ನು ನಾವು ಬೇರೆ ಬೇರೆ ವ್ಯಕ್ತಿಗಳಿಗೆ ಕಳುಹಿಸಬೇಕು ಅಂತಂದ್ರೆ ನಮಗೆ ಯಾವುದು ಸಹಾಯ ಮಾಡುತ್ತೆ? ಮೇಲ್ ಮರ್ಜ್ ಅನ್ನೋದು ಸಹಾಯವನ್ನ ಮಾಡುವಂಥದ್ದು. ನೆಕ್ಸ್ಟ್ ಕ್ವೆಶನ್, ಇವುಗಳಲ್ಲಿ ಯಾವುದು ಸರ್ಚ್ ಎಂಜಿನ್ ಆಗಿಲ್ಲ? ಸೊ ಒಪೇರಾ ಅನ್ನೋದಿಲ್ಲಿ ಸರ್ಚ್ ಎಂಜಿನ್ ಆಗಿಲ್ಲ, ಉಳಿದವೆಲ್ಲವೂ ಕೂಡ ಏನು ಸರ್ಚ್ ಎಂಜಿನ್ ಆಗಿರುವಂಥದ್ದು. ಮುಂದಿನ ಕ್ವೆಶನ್, ರ್ಯಾಮ್ ಅನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ರ್ಯಾಮ್ ಅಂದ್ರೆ ರ್ಯಾಂಡಮ್ ಆಕ್ಸೆಸ್ ಮೆಮೊರಿ ಅಂತ ಅದರ ಒಂದು ಫುಲ್ ಫಾರ್ಮ್ ಆಗಿರುತ್ತೆ. ಅದನ್ನ ನಾವೇನಂತ ಹೇಳಿ ಕರಿತೀವಿ? ಟೆಂಪ್ರವರಿ ಮೆಮೊರಿ ಅಂತಲೂ ಕೂಡ ಕರಿತೀವಿ. ನೆಕ್ಸ್ಟ್ ನೆಕ್ಸ್ಟ್ ಕ್ವೆಶನ್ ನೋಡಿ, ಇಲ್ಲಿ ಇಮೇಲ್ ಪಡೆಯುವವರ ಗುರುತನ್ನ ಮುಚ್ಚಿಡಲು ಈ ಕೆಳಗಿನ ಯಾವ ತಂತ್ರವನ್ನ ಬಳಸಲಾಗುತ್ತದೆ ಅಂತ ಕೇಳಿದರೆ, ಸೊ ಇದು ಬಹಳಷ್ಟು ಸಾರಿ ರಿಪೀಟ್ ಆಗಿರುವಂತಹ ಪ್ರಶ್ನೆ ಇದು. ಇದು option C B C C ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಡೇಟಾವನ್ನ ಶಾಶ್ವತವಾಗಿ ಸಂಗ್ರಹಿಸಲು ಕಂಪ್ಯೂಟರ್ನ ಯಾವ ಘಟಕವು ನೆರವಾಗುತ್ತದೆ ಅಂತ ಕೇಳಿದರೆ ಹಾರ್ಡ್ ಡಿಸ್ಕ್ ಅನ್ನೋದು ಇಲ್ಲಿ ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್, ಪಿ ಡಿ ಎಫ್ನ ವಿಸ್ತೃತ ರೂಪ ಏನು ಅಂತ ಕೇಳಿದರೆ, ಸೊ ಪಿ ಡಿ ಎಫ್ನ ಫುಲ್ ಫಾರ್ಮ್ ಏನು ಅಂತ ಹೇಳಿದ್ರೆ ಪೋರ್ಟೇಬಲ್ ಡಾಕ್ಯುಮೆಂಟ್ ಫಾರ್ಮ್ಯಾಟ್ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಇಲ್ಲಿ ಕಂಪ್ಯೂಟರ್ನಲ್ಲಿ ಮೌಸ್ನ ಕಾರ್ಯ ಏನು ಅಂತ ಕೇಳಿದ್ದಾರೆ. ಸೊ ಕಂಪ್ಯೂಟರ್ನಲ್ಲಿ ಮೌಸ್ ಇದೆ ಅಲ್ವಾ, ಅದನ್ನ ಎಲ್ಲರೂ ಬಳಸೇ ಬಳಸ್ತೀವಿ, ಅದರ ಒಂದು ಕಾರ್ಯ ಏನು ಅಂತ ಹೇಳಿ ಆಪ್ಷನ್ ಡಿ ನ್ಯಾವಿಗೇಟ್ ಮಾಡೋದಕ್ಕೆ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕಂಪ್ಯೂಟರ್ಗೆ ಸಂಬಂಧಪಟ್ಟ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲ್ ಅನ್ನ ನೋಡ್ತಾ ಇರಿ. ಮುಂದಿನ ವಿಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.